ನಮಸ್ಕಾರ ವೀಕ್ಷಕರೇ, ನಾನು ಉಮೆ ಅಮರ, ನೀವು ನೋಡ್ತಾ ಇದ್ದೀರಾ Voice of Bangalore. ವೀಕ್ಷಕರೇ, ನಾವಿವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಇದೀವಿ. ಇಲ್ಲಿ ಒಂದು ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಬನ್ನಿ ನೋಡೋಣ ಮತ್ತು ಮಾತಾಡೋಣ.
ಸರ್ಕಾರಕ್ಕೂ ಮನವಿಯನ್ನ ಕೊಟ್ಟಿದ್ದೀನಿ. ಏನಕ್ಕೋಸ್ಕರ ವಿದ್ಯುತ್ ಅಭಿವೃದ್ಧಿ ನಿಗಮ ಬೇಕು? ಫ್ರೀ ಭಾಗ್ಯಗಳ ಸರದಾರ ಕೊಡ್ತಾ ಇದ್ದಾನೆ. ನಮ್ಮಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವೆಲ್ಲ ಜನಾಂಗದವರು ನಮ್ಮ ವಿದ್ಯುತ್ ಗುತ್ತಿಗೆದಾರರಲ್ಲಿ ಇದೀವಿ. ವಿ- ನಮ್ಮಲ್ಲಿರುವ ಏನು ಮೂವತ್ತು ಸಾವಿರ ವಿದ್ಯುತ್ ಗುತ್ತಿಗೆದಾರರಲ್ಲಿ ಶೇಕಡ ವಿದ್ಯುತ್ ಗುತ್ತಿಗೆದಾರರು
ದಿಖಾओ.
ಗ್ರಾಮದ ಲೇಔಟ್ ಇರ್ಬೋದು ಅಥವಾ ಇಂಡಸ್ಟ್ರಿ ಇರ್ಬೋದು.
ವ್ಯವಸ್ಥೆ ಮಾಡಿದ್ದಾರೆ ಸರ್. ಈಗ ಸ್ಮಾರ್ಟ್ ಮೀಟರ್ ಒಂದು ಮಾಡಿದ್ದಾರೆ. ಅದು ಈಗಿರೋ ಮೀಟ್ರುಗಳೇ ಚೆನ್ನಾಗಿ ನಡೀತಿದೆ. ಆದರೆ ಸ್ಮಾರ್ಟ್ ಮೀಟರ್ ಅಂತ ಏನೋ ಒಂದು ಮಾಫಿಯಾ ಮಾಡೋಕ್ಕೆ ಒಂದು ಸ್ಮಾರ್ಟ್ ಮೀಟ್ರ್ ಮಾಡಿದ್ದಾರೆ. ಅದರಲ್ಲಿ ದೊಡ್ಡ ಮಾಫಿಯಾನೇ ನಡೀತಿದೆ ಸರ್. ಅದು ಹೊರಗೆ ಆ, ಒಂದೂವರೆ ಸಾವಿರಕ್ಕೆ ಮಾಡ ಸ್ಮಾರ್ಟ್ ಮೀಟರ್ ಸಿಗುತ್ತೆ ಮಾರ್ಕೆಟಲ್ಲಿ. ಇವರು ಐದು ಐದು ಸಾವಿರ ರೂಪಾಯಿ ಮಾಡಿದ್ದಾರೆ, ಅದು ಫಿಕ್ಸ್ ಮಾಡಿದ್ದಾರೆ. ಆಮೇಲೆ ಅವ ಆ, ದರ ಪರಿಷ್ಕರಣೆಗಳು ಮಾಡಿದ್ರು. ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಚಾರ್ಜಸ್ ಇವರು ನಮಗೇನು ಅನ್ನ ನೀಡ್ತಾರ ರೈತರಿಗೆ ಬಾಳಲ್ಲಿ ಇವರು ಚೆಲ್ಲಾಟ ಆಡ್ತಿದ್ದಾರೆ ಸರ್. ಏನಂದ್ರೆ ಎಲೆಕ್ಟ್ರಿಕಲ್ ಸೆಲ್ಫ್ ಅಲ್ಲಿ ಕಾಮಗಾರಿ ಮಾಡ್ತಾರೆ ಸರ್. ಸರ್ಕಾರಿ ಸ್ಕೀಮ್ಗಳು ಯಾವೂ ಇಲ್ಲ. ಮುಂಚೆ ಎಲ್ಲ ಗೌರ್ಮೆಂಟ್ ಸ್ಕೀಮ್ಗಳಿತ್ತು. ಇದನ್ನ ನಿಲ್ಲಿಸ್ಬಿಟ್ಟು ಸರ್ಕಾರಿ ಸೆಲ್ಫ್ ಎಜುಕೇಶನ್ ವರ್ಕ್ ಮಾಡ್ಬೇಕಾದ್ರೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ಗೆ ಸೇವಾ ಸೇವಾ ಶುಲ್ಕ ಅಂತೇಳಿ ಮೂರ್ ಸಾವಿರದ ನೂರು ರೂಪಾಯಿ ಕಟ್ತಿದ್ವಿ ಮುಂಚೆ. ಈಗ ಅದು ಏಕಾಏಕಿ ಒಂಬತ್ತು ಸಾವಿರ ಚಿಲ್ಲರೆ ಮಾಡಿದ್ದಾರೆ. ಆ ಸ್ಕೆಚ್ಗೆ ಐನೂರು ರೂಪಾಯಿ ಕಟ್ತಿದ್ವಿ, ಸಾವಿರದ ಆರುನೂರು ರೂಪಾಯಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು ಲೈಸೆನ್ಸ್ ರಿನ್ಯೂವಲ್ಗೆ ಅಂತೇಳಿ ನಾವು ಮೂರ್ ಸಾವಿರದ ಇಪ್ಪತ್ತೈದು ರೂಪಾಯಿ ಕಟ್ತಿದ್ವಿ, ಅದು ಹತ್ತು ಸಾವಿರದ ಇಪ್ಪತ್ತೈದು ಮಾಡಿದ್ದಾರೆ. ಕ್ಲಾಸ್ ಒನ್ನಿಗೆ. ಸೂಪರ್ ಗ್ರೇಡಿಗೆ ಹತ್ತು ಸಾವಿರದ ಇಪ್ಪತ್ತೈದು ಕಟ್ತಿದ್ರು, ಐವತ್ತು ಸಾವಿರದ ನೂರು ರೂಪಾಯಿ ಮಾಡಿದ್ದಾರೆ. ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಸರ್. ಈಗ ನಾನು ಕೇಳೋದಿಷ್ಟೇ, ನೀವು ಮಾಡಿ ನಮಗೆ ಸಂತೋಷ. ಆದ್ರೆ ನಮ್ಮ ಕ- ನಾವೇನ್ ಕಾಮಗಾರಿ ನಿರ್ವಹಿಸ್ತೀವೋ ಆ ಕಾಮಗಾರಿಗೆ ಒಂದು ಕಂಬ ಎತ್ತಕ್ಕೆ ಸಾವಿರದ ಏಳ್ನೂರು ರೂಪಾಯಿ ಇದೆ, ಅದು ಹತ್ತೊಂಬತ್ತು ಸಾವಿರ ಮಾಡ್ರಿ. ಒಬ್ಬ ರೈತನ ಆ, ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಒಂದು ರಾಗಿ, ಜೋಳ, ಕಡಲೆಕಾಳು ಖರೀದಿ ಮಾಡ್ತಾರೆ. ವರ್ಷಕ್ಕೆ ನೀವು ಎಷ್ಟು ಮಾಡ್ತೀರಾ? ಇನ್ನೂರೈವತ್ತು ರೂಪಾಯಿ ಮಾಡ್ತೀರಾ? ಅದನ್ನು ಮುನ್ನೂರು ಪಟ್ಟು ಹೆಚ್ಚಿಗೆ ಮಾಡ್ರಿ. ನೀವು ಯಾವ ಯಾವ ಮೀಟರ್ನಾರ ಹಾಕ್ಸ್ಕೊಂಡ್ರಿ, ಅವರು ಬರ್ಸಕ್ ರೆಡಿ ಇದಾರೆ. ಅವ್ರಿಗೆ ಮಾತ್ರ ಮುನ್ನೂರು ರೂಪಾಯಿ ಮಾಡ್ತೀರಾ, ನೀವು ಮಾತ್ರ ನಾವು ಮೂವತ್ತು ಸಾವಿರ ಮಾಡ್ತೀರಾ? ಏನಿದು ಅವೈಜ್ಞಾನಿಕವಾಗಿ ಏನು ಪದ್ಧತಿ ಏನಿದು? ಈಗ ಒಬ್ಬ ರೈ- ಒಬ್ಬ ರೈತ ನಮಗೆ ಅನ್ನ ಕೊಟ್ರೆ ನಾವು ಬದುಕಕ್ ಸಾಧ್ಯ, ದುಡ್ಡು ತಿಂದು ನಾವು ಬದುಕಕ್ಕಾಗಲ್ಲ. ಈ ರೀತಿ ಇದೆ. ಮತ್ತೆ ಇದೇ ರೀತಿಯಾಗಿ ನಮ್ಮ ಇನ್ನೊಂದು ಪ್ರಮುಖವಾದ ಬೇಡಿಕೆ ಅಂದ್ರೆ, ನಾವು ಲೇಬರ್ ಅವಾರ್ಡ್ ಕೆಲಸ ಮಾಡ್ತೀವಿ. ಲೇಬರ್ ಅವಾರ್ಡ್ ಕೆಲಸ ಮಾಡೋ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಆ, ಶಾಖಾಧಿಕಾರಿನೋ ಇಲ್ದಂಗಿದ್ರೆ ಲೈನ್ ಮ್ಯಾನೋ ನಮಗೆ ಎಲ್ ಸಿ ಕೊಟ್ಟಿರ್ತಾರೆ. ನಮಗೆ ನಮಗೆ ಆ ಲೈನ್ ಪರಿಚಯ ಇರಲ್ಲ. ಅಲ್ಲಿ ಹೋಗಿ ಒಂದು ಹತ್ತು ಸಾವಿರ ರೂಪಾಯಿ ಒಂದು ಯಾವುದೋ ಬ್ರೋಕನ್ ಪೋಲ್, ಮಳೆಗಾಳಿ ಕಂಬ ಮುರಿದಿರುತ್ತೆ. ಆ ಕಾಮಗಾರಿ ನಿರ್ವಹಿಸಿದ ಸಂದರ್ಭದಲ್ಲಿ ಒಂದು ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗುತ್ತೆ. ಅಲ್ಲಿ ನಮ್ಮ ಕಾರ್ಮಿಕ ಮೃತಪಟ್ಟಾಗ ಆ ಅದನ್ನ ಆ ವೆಚ್ಚನ ಆ ಗುತ್ತಿಗೆದಾರನೇ ಭರಿಸ್ಬೇಕಾಗುತ್ತೆ. ಅವ್ರು ಕೊಡೋದು ಹತ್ತು ಸಾವಿರ ರೂಪಾಯಿ ಲೇಬರಿಗೆ ನಾವು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಒಬ್ಬ ಕಾರ್ಮಿಕನ ಕುಟುಂಬಕ್ಕೆ ಕೊಡಬೇಕಾಗುತ್ತೆ.
ಇತಿಹಾಸದಲ್ಲಿ ನಮ್ಮ ಸಂಬಂಧ ಇಲ್ಲ.
ಇದು ಅವೈಜ್ಞಾನಿಕವಾಗಲ್ವೇ?
ನಾವು ಹಲವಾರು ಬಾರಿ ಹೇಳಿದ್ದೀವಿ.
ನಾವು ಕಂಪನಿ ಕೆಲಸ ಮಾಡೋದು, ಇದಕ್ಕೆ ಸಂಬಂಧಪಟ್ಟ ಶಾಖಾಧಿಕಾರಿಗಳು ಮತ್ತೆ ಲೈನ್ಮ್ಯಾನ್ ತಪ್ಪಿರುತ್ತೆ, ಅವರ ತಪ್ಪಿನಿಂದ ಆಕ್ಸಿಡೆಂಟ್ ಆಗುತ್ತೆ.
ನಿಮ್ಗೆ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದರ ವಿಷಯವಾಗಿ ನಾನು ಮಾನ್ಯ ಮಂತ್ರಿಗಳ ಜೊತೆ ಚರ್ಚೆಯನ್ನ ರಾಜಭವನದಲ್ಲಿ ಮಾಡಿದೆ.
ಇದನ್ನು ದಯಮಾಡಿ ಇಂಥ ಏನಾದ್ರು ಆಕ್ಸಿಡೆಂಟ್ಗಳು ಆದ್ರೆ ಇದನ್ನ ಸಂಬಂಧಪಟ್ಟ ಎಸ್ಕಾಂಗಳು, ನಮ್ಮಲ್ಲಿ ಬೆಸ್ಕಾಮು, ಚೆಸ್ಕಾಮು, ಮೆಸ್ಕಾಮ್ ಅಂತ ಸಂಬಂಧಪಟ್ಟ ಎಸ್ಕಾಂಗಳೇ ಭರಿಸ್ಬೇಕು.
ಆ ಸಂದರ್ಭದಲ್ಲಿ ರಾಜಭವನದಲ್ಲಿ ನಾನು, ನಮ್ಮ ಸೆಕ್ರೆಟರಿ, ಟ್ರೆಜರರು, ಬೆಂಗಳೂರು ಕೇಂದ್ರಾಧ್ಯಕ್ಷರು, ಬೆಂಗಳೂರು ಕಾರ್ಯದರ್ಶಿ ಎಲ್ಲ ಇದ್ರು.
ಯಾಕೆಂದ್ರೆ ನಾವು ಕಂಪ್ನಿ ಕೆಲಸ ಮಾಡಕ್ ಹೋಗೋದು, ನಾವು ಹತ್ತು ಸಾವಿರ ರೂಪಾಯಿ ಕೆಲಸ ಮಾಡಕ್ ಹೋದಾಗ ಅದರಲ್ಲಿ ನಾವು ಕೂಲಿ ಕಾರ್ಮಿಕರಿಗೆ ದುಡ್ಡು ಕೊಡ್ಬೇಕಾಗತ್ತೆ, ಟ್ಯಾಕ್ಟ್ರಿ ಬಾಡಿಗೆ ಕೊಡ್ಬೇಕಾಗತ್ತೆ.
ನಮ್ಮ ವಿದ್ಯುತ್ ಪರಿವೀಕ್ಷಣಾಲಯದ ಅಪತ್ತು ಸರ್ ಇದ್ರು, ಎಸ್ ಎಸ್ ಇದ್ರು, ಎಸ್ ಎಂ ಎಂ ಇದ್ರು.
ನಮ್ಮ ಖರ್ಚು ಎಲ್ಲ ತೆಗೆದ್ರೆ ಒಂದರಿಂದ ಒಂದ್ ಸಾವಿರ ಉಳಿಯೋದು ದೊಡ್ಡ ಲೆಕ್ಕ ಇರುತ್ತೆ.
ಹಾಗೆ ನಮ್ಮ ಇಂಧನ ಇಲಾಖೆಯ ನಮ್ಮ ಇಂಧನ ಸಚಿವ ಪಿ ಎಸ್ ಎಲ್ ಸತೀಶ್ ಸರ್ ಇದ್ರು.
ನಾವು ಒಂದ್ ಸಾವಿರ ದುಡಿಯೋಕ್ಕೆ ಹದಿನೈದು ಇಪ್ಪತ್ತು ಲಕ್ಷ ನಾವು ಖರ್ಚು ಮಾಡ್ಬೇಕು ಅಂದ್ರೆ ಇದು ಭಾರಿ ಅವೈಜ್ಞಾನಿಕವಾಗಿ ಪದ್ಧತಿ. ಅದೇ ರೀತಿಲಿ ಒನ್ ಟು ಫೈವ್ ಲ್ಯಾಕ್ಸ್ ಒಳಗೆ ಈಗ already K P T T act ಅಡಿ ಸ್ಥಳೀಯ ಗುತ್ತಿಗೆದಾರರಿಗೆ ಟೆಂಡರ್ ಒಂದರಿಂದ ಐದು ಲಕ್ಷದ ಕಾಮಗಾರಿ ನಿರ್ವಹಿಸಕ್ಕೆ ಕೊಡಬೇಕು ಅಂತೇಳಿ ಆದೇಶ ಇದ್ರೂ ಸಹ ಕೆಲವು ಅಧಿಕಾರಿಗಳು, ಆ ರಾಜಕಾರಣಿಗಳಿಗೆ ಗೊತ್ತಾಗದ ರೀತಿ ಕೆಲವು ಅಧಿಕಾರಿಗಳು ಕಳ್ಳಾಟ ಆಡ್ತಿದ್ದಾರೆ.
ಒಂದೇ ಮಾತು ಕೇಳಿದ್ರು ಮಾನ್ಯ ಸಚಿವರು, ನಾನು ಎರಡು ಕ್ವಶನ್ ಕೇಳ್ತೀನಿ, ನೀವು ಉತ್ತರ ಕೊಡ್ಬೇಕು. ಹೇಳಿ, ನೀವು ಯಾರು ಅಂತ ಕೇಳಿದ್ರು. ನಾವು ವಿದ್ಯುತ್ ಗುತ್ತಿಗೆದಾರರು, ವಿದ್ಯುತ್ ಗುತ್ತಿಗೆದಾರರು ನೀವು ಅಂತ. ನಿಮ್ಮ ಕೆಲಸ ಏನು? ನಮ್ಮ ಕೆಲಸ ಕಾಮಗಾರಿಯನ್ನ ಗ್ರಾಹಕನ ಕಂಟ್ರೋಲ್ ಕೊಟ್ಟು, ಇಂಧನ ಇಲಾಖೆಗೆ ಜಮಾಪನವತಿಯನ್ನು ಕೊಟ್ಟು ಅವನಿಗೆ ಮಾಪಕವನ್ನ ಅಥವಾ ವಿದ್ಯುತ್ ಸಂಪರ್ಕವನ್ನ ನೀಡೋದು ನಮ್ಮ ಕೆಲಸ.
ಈಗ ನಮಗೆ ಒಂದರಿಂದ ಐದು ಲಕ್ಷ ನಾವು ಎಸ್ ಆರ್ ದರಪಟ್ಟಿ ಅಂತ ಕೆಲಸ ಮಾಡಕ್ ರೆಡಿ ಇದ್ರು ಸಹ ದೊಡ್ಡ ಮಾಫಿಯಾ ಮಾಡ್ಕೊಂಡು ಎಸ್ ಆರ್ ರೇಟಿಗೆ ಪ್ಲಸ್ ಮಾಡ್ಕೊಂಡು ಟೆಂಡರ್ ಕರೀತಿದ್ದಾರೆ. ಆ ಟೆಂಡರ್ ಪಡೆದಂತ ಗುತ್ತಿಗೆದಾರರು ಸರಿ ಸರಿಯಾದ ಸಮಯಕ್ಕೆ ಕಾಮಗಾರಿ ಮುಗಿಸ್ತಿಲ್ಲ.
ಒಬ್ಬ ಮೀಟರ್ ಅವ್ರ ಮೀಟರ್ನ ಪರ್ಚೇಸ್ ಮಾಡೋರು ಯಾರು ಕೇಳಿ, ಗ್ರಾಹಕರು.
ಅವ್ರು ಹೇಳ್ತಾರೆ ಟೆಂಡರ್ ಕರೆದಾಗ ನಾವು ಇದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ಇದನ್ನ ನಾವು ಸಮಯಕ್ಕೆ ಸರಿಯಾಗಿ ನಾವು ಇದನ್ನ ಪೂರೈಸಬೇಕು ಅಂತ ಹೇಳ್ತಾರೆ.
ಗ್ರಾಹಕರಿಗೆ ನಾನು ಆಗ ಸುಮ್ಮನೆ ಜನರನ್ನ ಮಾತಾಡಿದ್ರು.
ನಮ್ಮ ಹಸ್ತೂರದಲ್ಲಿ V N I P work tender ಕೊಟ್ಟಿದ್ದಾರೆ, ಅವನು ನೂರು ವರ್ಕ್ ಮಾಡೋಕ್ಕಾಗಿಲ್ಲ.
ನಾನು ಒಂದು ಸರ್, ಈ ರಾಜ್ಯದ ಈ ರಾಷ್ಟ್ರದ ಪ್ರಜೆಯಾಗಿ ಕೇಳ್ಕೊಂಡ ಸರ್, ಈ ರಾಜ್ಯದ ಈ ರಾಷ್ಟ್ರದ ಪ್ರಜೆ ಆದ್ರೆ ನೀವು ಹೊರಗಡೆ ಹೋಗು, ಪ್ರತಿನಿಧಿಯಾದ್ರೆ ಇಲ್ಲಿಗೆ
ಅದೇ ನಮಗೆ ಎಸ್ ಆರ್ ರೇಟಿಂಗ್ ನಮಗೆ ಕೊಟ್ಟಿದ್ರೆ ನಾವು ಒಂದು ತಿಂಗಳಲ್ಲಿ ಅಷ್ಟು ಕಾಮಗಾರಿಗಳನ್ನ ಮುಗಿಸ್ತಿದ್ವಿ. ಆಮೇಲೆ ಆ, ವಿಭಾಗೀಯ ಉಗ್ರಾಣಕ್ಕೆ ಅವೈಜ್ಞಾನಿಕವಾಗಿ ಸಾಮಗ್ರಿಗಳನ್ನ ಖರೀದಿ ಮಾಡಿ ಹಾಕ್ತಾರೆ ಸಾವಿರಾರು ಕೋಟಿ ರೂಪಾಯಿಂದು.
ಆಯ್ತಾ? ಇದಾದ್ಮೇಲೆ ನಾನು ಇನ್ನೊಂದು ಕ್ವಶನ್ ಮುಂದುವರಿತೇನೆ ಸರ್.
ಈಗ ನಮ್ಮ ಬೆಸ್ಕಾಮ್ ಎಲ್ಲ ವಿಭಾಗೀಯ ವಿಭಾಗೀಯ ಉಗ್ರಾಣಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಸಾಮಗ್ರಿಗಳಿದಾವೆ, ಅವೆಲ್ಲ ತುಕ್ಕಿಡ್ದ ಹೋಗಿದಾವೆ.
ವಸತಿ ಯೋಜನೆಯಲ್ಲಿ ಗ್ರಾಮಾಂತರದಲ್ಲಿ ಮನೆ ಕಟ್ಟೋದಕ್ಕೆ ನಿಮ್ಮ ಸರ್ಕಾರದ ವತಿಯಿಂದ ಐವತ್ತು ಸಾವಿರನೋ ಲಕ್ಷ ಮಾಡ್ತಾರೆ.
ಅವು ಅವೈಜ್ಞಾನಿಕವಾಗಿ ಖರೀದಿ ಮಾಡಿದಾರೆ. ಇದು ಯಾವ ವರ್ಕ್ ಆರ್ಡ್ರಿಗೆ ಅವೈಜ್ಞಾನಿಕವಾಗಿ ಖರೀದಿ ಮಾಡಿದ್ದಾರೆ.
ಇವಾಗ ವಿದ್ಯುತ್ ಸಂಪರ್ಕ ಪಡಿಬೇಕು ಅಂದ್ರೆ ಎರಡೂವರೆ ಸಾವಿರ ರೂಪಾಯಿ, ಎರಡೂವರೆಯಿಂದ ಮೂರು ಸಾವಿರ ಖರ್ಚಾಗ್ತದೆ.
ಅದು ಯಾವ ಕಾಮಗಾರಿ ಯಾವ ವರ್ಕ್ ಆರ್ಡ್ರಿಗೆ ಅಂತಿಲ್ಲ, ಸುಮ್ಮನೆ ಅದಕ್ಕೆ ಕೋಟ್ಯಾಂತರ ರೂಪಾಯಿ ದುಂದು ವೆಚ್ಚ ಮಾಡ್ತಿದ್ದಾರೆ.
ಹೆಂಗೆ ಖರ್ಚಾಗ್ತದೆ? ಮುನ್ನೂರು ರೂಪಾಯಿ ಕೂಲಿನಲ್ಲಿ ಸಾವಿರ ರೂಪಾಯಿ ಮೀಟ್ರು, ಐನೂರು ರೂಪಾಯಿ ಲೇಬರ್ ಅಗ್ರಿಮೆಂಟ್, ಇತರೆ ಖರ್ಚುಗಳು ಆದ್ರೂ ಸಾವಿರದ ಒಂಬೈನೂರು ಆಗ್ತದೆ ಸರ್.
ಇದರಿಂದ ನಮ್ಮ ಗ್ರಾಹಕರ ದುಡ್ಡು ಪೋಲಾಗುತ್ತೆ. ದಯಮಾಡಿ ಅಂತ ಅಧಿಕಾರಿಗಳ ವಿರುದ್ಧ ಸಂಬಂಧಪಟ್ಟ ಇವರು ಶಿಸ್ತು ಕ್ರಮ ತಗೊಂಡು ಮುಂದೆ ಅಂತ ಅವಕಾಶಗಳು ಆಗದಂಗೆ ತಗೋಬೇಕು.
ನಾವು ಗುತ್ತಿಗೆದಾರರು ಓಡಾಡೋಕ್ಕೆ ಮನಸ್ಸು ಅಂತ ಆರ್ನೂರಿಂದ ಏಳ್ನೂರು ರೂಪಾಯಿ ನೇರವಾಗಿ ನಾವು ಕರೆಂಟ್ ಏಕೆ ವ್ಯಕ್ತಿ ಈಗ ನಾಲ್ಕು ಅಂದ್ರೆ ಎಷ್ಟು ಬರ್ತಾ ಇದೆ.
ಸ್ಥಳೀಯ ಗುತ್ತಿಗೆದಾರರಿಗೆ ಕೊಡೋದ್ರಿಂದ ಕಂಪ್ನಿಗೂ ಲಾಭ ಬರುತ್ತೆ. ದಯಮಾಡಿ ಸ್ಥಳೀಯ ಗುತ್ತಿಗೆದಾರರಿಗೆ ಒಂದರಿಂದ ಐದು ಲಕ್ಷ ಕಾಮಗಾರಿ ಕೊಟ್ಟರೆ ಅವ್ರೇನು ಮಹತ್ವಾಕಾಂಕ್ಷಿ ಯೋಜನೆ ಇದೆ ಅದು ಯಶಸ್ವಿ ಆಗುತ್ತೆ ಯಶಸ್ವಿ ಆಗುತ್ತೆ ಅಂತ ಈ ಮುಖಾಂತರ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಒಳ್ಳೆ ರಾಜ್ಯದವರು ನಮ್ಮ ಸಭ್ಯತೆ ಮಾತಾಡಿ ಮುಂದಿನ ಅವ್ರಿಗೆ ಒಂದ್ ಲಕ್ಷ ಕೊಡುವಾಗ ವಿದ್ಯುತ್ ಸಂಪರ್ಕಕ್ಕೋಸ್ಕರ ಒಂದು ಐದು ಸಾವಿರ ಅಂತ ಸೇರಿಸಿ ಅದನ್ನ ಕೋರ್ತು ಅಂತ ಹೇಳಿ.
ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ ಸರ್. ಇನ್ನೂ ಹತ್ತು ಹಲವು ಬೇಡಿಕೆಗಳಿದ್ದಾವೆ. ಅದನ್ನ ಈಗಾಗಲೇ ನಾವು ಮಾಧ್ಯಮದ ಮುಖಾಂತರ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಮೀಡಿಯಾದ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ರಾಜಕಾರಣಿಗಳಿಗೆ ತಲುಪಿಸಿದ್ದಾರೆ ಅಂತ ನಾನಾದ್ರೂ ಸಹ ಭಾವಿಸಿದ್ದೀನಿ.
ಇದು ಇವತ್ತಿನ ಇಂಧನ ಸಚಿವರ ಸಮಸ್ಯೆ ಹೇಳ್ತೀನಿ. ನಾವು ಗ್ರಾಹಕರ ಪರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಗ್ರಾಹಕರ ಪರವಾಗಿ ಇದ್ದೀವಿ.
ಇದಕ್ಕೆ ಎಲ್ಲರೂ ಎಲ್ಲ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ನಮ್ಮ ಮಂತ್ರಿಗಳು ಸ್ಪಂದಿಸಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಹೇಳಿದೀವಿ.
ಆದ್ರೆ ಒಂದೇ ಒಂದು ಸಮಸ್ಯೆನ ಯಾವ ಗ್ರಾಹಕರು ನಮ್ಮ ಪ್ರತಿಭಟನೆಗೆ ಬರಲ್ಲ.
ಅವ್ರು ನ್ಯಾಯ ಕೊಡಿಸ್ತಾರೆ ಅಂತ ಭರವಸೆ ಇದೆ ಸರ್.
ಹಾಗೆ ಹಲವಾರು ಜನ ಸ್ನೇಹಿತರುಗಳು ಮಾಡ್ತಾರೆ.
ಮಂಜುನಾಥ್ ಅಂತೇಳಿ, ನಾವು ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರು, ಚಿತ್ರದುರ್ಗದಿಂದ ಬಂದಿವಿ.
ಈಗ ಇದರಿಂದ ತೊಂದರೆ ಆಗ್ತದೆ, ನಾವು ಗ್ರಾಮಾಂತರ ವಿದ್ಯುತ್ ಬಹಳ ಕಷ್ಟ.